ಕಾರ್ಖಾನೆಯ ನಿಯಮಿತ ಖಾನ್ಪೇಟ್ Ramdurg ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಸಾಮಾನ್ಯ ಚುನಾವಣೆ 2025ರ ರಿಸಲ್ಟ್ಗಳನ್ನ ಹೇಳ್ತಾ ಇದ್ದೀವಿ. ಸಾಮಾನ್ಯಕ್ಕಾಗಿ ಮೀಸಲಿರುವ ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ, ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಮಹದೇವಪ್ಪ yadawad 5003 ಮತಗಳು, ಮಲ್ಲಪ್ಪ yadawad 4874 ಮತಗಳು, ಬಸವರಾಜ್ ಹಿರೇರೆಡ್ಡಿ 4377 ಮತಗಳು, ಈರಪ್ಪ ಹರ್ನಟ್ಟಿ 4272, ಬಸವರಾಜ್ ತುಪ್ಪದ್ 4160, ಭೀಮಪ್ಪ ಬೆಳವಣಿಗೆ 4141, ಗೋಪಾಲ್ ರೆಡ್ಡಿ ಚಿಕ್ಕರೆಡ್ಡಿ ಸಂಶಿ 4132, ಭರತಗೌಡ ಪಾಟೀಲ್ 4129, ಪರಪ್ಪಗೌಡ ಪಾಟೀಲ್ 4087, ಮಹಾದೇವ್ ಮಲ್ಲಪ್ಪ ಆತಾರ್ 4061. ಒಟ್ಟು 10 ಜನ ಏನಿದ್ದಾರೆ ಸಾಮಾನ್ಯಕ್ಕಾಗಿ ಮೀಸಲಿರುವ ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ 10 ಜನ ಆಯ್ಕೆಯಾಗಿರುತ್ತಾರೆ, ಚುನಾಯಿತರಾಗಿರ್ತಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ಶಾಸನಗೌಡ ಪಾಟೀಲ್ 4057, ಮಾರುತಿ ಬಸಳಗುಂದಿ 4013, ಅಡವ್ಯಪ್ಪ ಸುರಗ್ 3914, ಬಾಳಪ್ಪ ಹಂಜಿ 3813, ದಾವಪ್ಪ ಬೆಳವಡಿ 3646, ದುಂಡಪ್ಪ ದೇವರೆಡ್ಡಿ 3598, ಶಂಕರಗೌಡ ಪಾಟೀಲ್ 3481, ಶಿವನಗೌಡ ಪಾಟೀಲ್ 3237, ಸುರೇಶ್ ಲಕ್ಷ್ಮಪ್ಪ ದುಳ್ಳೊಳ್ಳಿ 3199, ಸುರೇಶ್ ರಾಚಪ್ಪ ಫತೇಪುರ್ 3107, ಬಸವರಾಜ್ ಕರಿಗಾರ್ 1303, ಗದಿಗೆಪ್ಪ ಮಾರುತಿ ಬೇಲೂರು 1107. 10 ಶಂಕರಗೌಡ ಪಾಟೀಲ್ 962, ನಿಂಗಪ್ಪ ಸನ್ಗಿರಪ್ಪ ಗುದಿಗಿ 943, ಬಸಪ್ಪ ಕುಂಬಾರ್ 790, ಸದಾಶಿವ ಮಾತನವರ್ 783, ರಾಮಣ್ಣ ಮುದ್ನೂರ್ 756, ವಿಠಲ್ ಕುಂಬಾರ್ 744, ಶಿವಪ್ಪ ಮಿಲಾನಿ 678, ರೇಣಪ್ಪ ಸಂಕಣ್ಣವರ್ 663. ಈಗ ಮಹಿಳೆಯರಿಗಾಗಿ ಮೀಸಲಿರುವ ಅವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಇಬ್ಬರು ಜನರನ್ನ ಆಯ್ಕೆ ಮಾಡೋದಿದೆ. ಅದರಲ್ಲಿ ಹೈಯೆಸ್ಟ್ ತಗೊಂಡಿದವರು ಶಶಿಕಲಾ ಬಸವರಾಜ್ ಸೋಮನಗೌಡ 4177, ಶಶಿಕಲಾ ಸೋಮನಗೌಡ, ಅನ್ನಪೂರ್ಣ ಪಾಟೀಲ್ 3953, ಇಬ್ಬರು ಚುನಾಯಿತರಾಗಿದ್ದಾರೆ. ಬಾಕಿ ಉಳಿದಂತ ಕಂಟೆಸ್ಟೆಂಟ್ಸ್ ವೋಟಿಂಗ್: ಪ್ರೇಮಾ ಮುರುಗೋಡ್ 3722, ಪದ್ಮಾವತಿ ಸೋಮಶೇಖರ್ ಸಿದ್ಲಿಂಗಪ್ಪನವರ್ 3715, ಲಕ್ಷ್ಮವ್ವ ಮರಡಿ 1319. ಅದೇ ರೀತಿ ಪರಿಶಿಷ್ಟ ಜಾತಿಗಾಗಿ ಮೀಸಲಿರಿಸಿದ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಇದರಲ್ಲಿ ಒಬ್ಬ ಅಭ್ಯರ್ಥಿಯವರು ವಿನ್ ಆಗಿದ್ದಾರೆ. ಅವರ ಹೆಸರು ಚಂದ್ರು ರಜಪೂತ್. ಚಂದ್ರು ರಜಪೂತ್ 3917 ಮತಗಳಿಂದ ಫಸ್ಟ್ ಬಂದಿದ್ದಾರೆ. ಶಿವಪ್ಪ ಲಮಾನಿ 3603 ಮತಗಳು, ಮನೋಹರ್ ತೋಟದ್ 1598. ಪರಿಶಿಷ್ಟ ಪಂಗಡಕ್ಕಾಗಿ ಮೀಸಲಿರುವ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ವಿನ್ನಿಂಗ್ ಕ್ಯಾಂಡಿಡೇಟ್ ಭೀಮಪ್ಪ ಬಜಡೋಣಿ 4137 ಮತಗಳು, ಫಕೀರಪ್ಪ ಕಣವಿ 3739, ಫಕೀರಪ್ಪ ಪಾಟೀಲ್ 1291 ಮತಗಳು. ಭೀಮಪ್ಪ ಬಸಡೋಣಿ ಅವರು ಚುನಾಯಿತರಾಗಿದ್ದಾರೆ. ಹಿಂದುಳಿದ ವರ್ಗ ಅ ವರ್ಗಕ್ಕಾಗಿ ಮೀಸಲಿರುವಂತಹ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಒಂದು ಸ್ಥಾನ ವಿನ್ನಿಂಗ್ ಇದೆ. ಆ ಗೆದ್ದಂತಹ ಅಭ್ಯರ್ಥಿ ಹೆಸರು ಈರಣ್ಣ ಕಾಮನ್ನವರ್, 4157 ಮತಗಳು. ಬಾಲಪ್ಪ ವಡಕೆನ್ನವರ್ 4043, ಅಲ್ಲಾಬಕ್ಷ್ ಒಂಟಿ 1167. ಅದೇ ರೀತಿ ಹಿಂದುಳಿದ ವರ್ಗ ಬ ಮೀಸಲಾತಿಯಲ್ಲಿ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಒಬ್ಬರನ್ನ ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಶಿವಾನಂದ್ ಮುಷ್ಕಿಕರ್ ವಿನ್ ಆಗಿದ್ದಾರೆ, 4863 ಮತಗಳು. ಜ್ಞಾನೇಶ್ವರ ಮಲ್ಲಪ್ಪಗೌಡ್ 4000, ಮೇಲಪ್ಪಗೌಡ್ 4801 ಮತ. ಅದೇ ರೀತಿ ಬ ವರ್ಗ ಸಹಕಾರ ಸಂಸ್ಥೆಗಳಿಂದ, ಬ ವರ್ಗ ಸಹಕಾರ ಸಂಸ್ಥೆಗಳ ಮತಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿಯನ್ನು ನಾವು ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಚುನಾಯಿತರಾದಂತಹ ಅಭ್ಯರ್ಥಿ ಬಸನಗೌಡ ದ್ಯಾಮನಗೌಡರ್ 40 ಮತಗಳು, ಸಂಗನಗೌಡ ಪಾಟೀಲ್ 11 ಮತಗಳು. ಡ ವರ್ಗ ಕಬ್ಬು ಬೆಳೆಗಾರರಲ್ಲದ ಮತಕ್ಷೇತ್ರದಿಂದ ಒಬ್ಬರ ಅಭ್ಯರ್ಥಿಯನ್ನು ನಾವು ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಗೆದ್ದವರು ಬಸಪ್ಪ ಸಿದ್ರೆಡ್ಡಿ 73 ಮತಗಳು, ಶ್ರೀನಾಥ್ ಕರದಿನಿ 77 ಮತಗಳು. ಎಲ್ಲರಿಗೂ ಧನ್ಯವಾದಗಳು.
Audio Jungle.